Mallika biryani ಯಲ್ಲಿ ಮಟನ್ ಬಿರಿಯಾನಿ ತುಂಬ ಫೇಮಸ್ ಅಂತೆ. ಸೊ ಎಲ್ಲಿ ಟ್ರೈ ಮಾಡೋಕೆ ಎಲ್ಲರೂ ಬಂದಿದ್ದೀವಿ. ಇದೆಲ್ಲ ಐಟಮ್ಸ್ ಇದೆ, ಬೋಟಿ, ಚಿಕನ್ ಫ್ರೈ, ಮಟನ್ ಫ್ರೈ, ಆಮೇಲೆ ಮುದ್ದೆ ಊಟ, ಮಟನ್ ಚಾಪ್ಸ್, ಮಟನ್ ಕರಿ ಎಲ್ಲ ಸಿಗುತ್ತೆ. ಸ್ವಲ್ಪ ಜನ ನಮ್ಮ ಫ್ರೆಂಡ್ಸು ಓವರ್ ಐಪ್ಡು ಅಂದರು Mallika biryani. ನನಗೆ ನಂಗೆ ಅನ್ಸಿಲ್ಲ. GT ಹೇಗೆ ಎಷ್ಟು
fine ಗಾಡಿ ಇದು. ಕಲರ್ ಮೇಲೆ ಇದೆಷ್ಟಿಲ್ಲ, 380 ಬೇಸಿಕ್ಕು.
ಹಾಂ.
ಕ್ರೋಮ್ ಬೇಕು ಅಂದ್ರೆ 440 ಆಗುತ್ತೆ.
ನೀನು ಹೇಳೋದು ಕೇಳಬೇಡಿ, ಮೋಸ ಹೋಗ್ತೀರಾ ಅಷ್ಟೇ, ಅಷ್ಟೊಂದೇನಿಲ್ಲ.
ಹಲೋ ಕರ್ನಾಟಕ, ಸಿಯಾ ಜಲಕ್ಷ ಸ್ವಾಗತ. ಇವತ್ತು ಲಂಚ್ ಮಾಡೋಣ ಅಂತ ನಾನು ಫ್ರೆಂಡ್ಸ್ ಎಲ್ಲ ಒಂದು ಜಾಗಕ್ಕೆ ಬಂದಿದ್ದೀವಿ. ಪಾಪ್ಯುಲರ್ ಜಾಗ ಅಂತ ಹೇಳ್ಬೋದು. ನಾವಿವತ್ತು ಬಂದಿರೋದು Mallika biryani ಗೆ. ಇಲ್ಲಿ Mallika biryani ಯಲ್ಲಿ ಮಟನ್ ಬಿರಿಯಾನಿ ತುಂಬ ಫೇಮಸ್ ಅಂತೆ. ಸೊ ಎಲ್ಲಿ ಟ್ರೈ ಮಾಡೋಕೆ ಎಲ್ಲರೂ ಬಂದಿದ್ದೀವಿ. ಸೊ ಇವ್ನು ಇನಿಷಿಯೇಟ್ ಮಾಡಿದ್ದು ಹೋಗೋಣ ಹೋಗೋಣ ಅಂತ.
ಇಲ್ಲ ಇಲ್ಲ, ಇವನೇ ಇನಿಷಿಯೇಟ್ ಮಾಡಿದ್ದು. ನಿಜ ಹೇಳು.
ನಾನೇ ಹೋಗ್ಲಿ ಆಗ್ಲಿ ನಾನೇ. ಸೊ ಹೋಗ್ತಾ ಇದ್ದೀವಿ ನೋಡಿ, ಅಲ್ಲಿ Mallika biryani ಅಲ್ಲಿದೆ. ಗಾಡಿ ನಂಬರ್ ಪ್ಲೇಟ್ ಹೊಸದು ಬಂದಿದೆ, ಹೊಸದಲ್ಲ ನಂಬರ್ ಪ್ಲೇಟ್ ಬಂದಿದೆ. ಸೊ ಅಶೋಕು, ಪುರುಷೋತ್ತಮ, ಗಗನು,
ಇವ್ನು ನನ್ನ ಜೊತೆ ಮಾತಾಡ್ತಾ ಇಲ್ಲ, ದಯವಿಟ್ಟು ಎಲ್ರು ಮಾತಾಡಕ್ ಹೇಳ್ರಿ ಪ್ಲೀಸ್.
ಇವನು ಮಾತಾಡ್ತಾ ಇಲ್ಲ ಯಾಕೋ ಗೊತ್ತಿಲ್ಲ, ಫುಲ್ ರ್ಯಾಬ್ರಿ ಆಗ್ಬಿಟ್ಟೈತೆ.
ಯಾರ ಜೊತೆನೂ ಮಾತಾಡ್ತಾ ಇಲ್ಲ.
ಮಾತಾಡ್ಬೇಕಾ ಬೇಡವಾ ಅಂತ ಪೋಲ್ ಮಾಡಿ.
ಫೋನ್ ಮಾಡಿಲ್ಲ
ಪೋಲಿಂಗ್ ರೇಟ್ಸ್ ಹೆಂಗ್ ಬರುತ್ತೆ ಅದ.
ಅವ್ರ ಗರ್ಲ್ ಫ್ರೆಂಡ್ ನನ್ನ ಜೊತೆ ಮಾತಾಡ್ಬೇಡ ಅಂತ ಹೇಳಿದ್ರಂತೆ, ಫ್ರೆಂಡ್ಸ್ ದೂರ ಇಟ್ಬಿಟ್ಟ ನೋಡು ಹೋಗ್ತಾವ್ನೆ.
ಐಂದಿ ಹೋಗಿ ಮಟನ್ ಬಿರಿಯಾನಿ ಮಾತ್ರ ತಗೋತೀನಿ, ಯಾಕಂದ್ರೆ ಇಲ್ಲಿ ಮಟನ್ ಬಿರಿಯಾನಿ ಫೇಮಸ್ ಅಂತೆ.
ಐಂದಿ
ಹೋಗಿ ಟ್ರೈ ಮಾಡೋಣ ಬನ್ನಿ, ಹೆಂಗಿದೆ ಏನು ಅಂತ. ಆಂಬಿಯನ್ಸ್ ಎಲ್ಲ ನೋಡೋಣ, ಚೆನ್ನಾಗಿದೆ.
ಪೀಸ್ಗಳೊಂದು ಎರಡು ಕೊಟ್ಬಿಡ್ಬೋದು ನನಗೆ.
ಕೈ ಹಾಕ್ಬೇಡ, ಕೈ ಹಾಕಿದ್ರೆ ಮುರಿದಾಗ್ತದೆ.
ರೈಸ್ ಕೊಡ್ತೀನಿ. ರೈಸ್ ಪೀಸು
ನೀನೇ ಕೊಡು.
ಬೇಡ ಬೇಡ, ಏ ಬೇಡ ಬಾರೋ, ಹೋಗೋಣ ಬನ್ನಿ.
ಎಕ್ಸ್ಚೇಂಜ್ ಬಾರ್ಡರ್ ಸಿಸ್ಟಮ್. ಆಯ್ತು,
Give me space, I'm protective. My adrenaline spikes when I'm threatened. And if you stay in my way, I'm aggressive. 'Cause when there's no exit, I'll kill when I'm desperate. You can say that I'm lost, but you don't know me, no, you don't know me. I'll be rising above it. Can't look down on me, can't look down.
So okay, ತೊಗೊಂಬಂದಿದ್ದಾರೆ ಆಯಿತು ಬಿರಿಯಾನಿ. ಪ್ರೈಸ್ ಬಂದ್ಬಿಟ್ಟು 217, 280, 280.
280.
ಆ್ಯಂಡ್ ಅದ್ರ ಜೊತೆಗೆ ರೈತ, ಇದೊಂದು ಸಲಾಡ್ ಥರ ಆನಿಯನ್ಸು, ಇನ್ನೊಂದು ಶೇರ್ವಾ ಇದೆ, ಶೇರ್ವಾ ತೋರಿಸ್ತೀನಿ ನೋಡಿ.
ಪಾರ್ಸಲ್ 290.
ಇಲ್ಲೊಂದು ಶೇರ್ವಾ, ಇದು ನಾನು ತೊಗೊಂಡಿಲ್ಲ, ನಾನು ಟ್ರೈ ಮಾಡಲ್ಲ, ಅದು ತೊಗೊಂಡಿಲ್ಲ. ಸೊ ಇಷ್ಟು 280 ರುಪೀಸ್ ಪ್ರೈಸ್ ಬಂದ್ಬಿಟ್ಟಿದ್ದು. ಇದು ಜೀರಗ ಸಾಂಬಾರು ರೈಸು ಮತ್ತು ಬಾಸ್ಮತಿ ರೈಸ್ ಮಿಕ್ಸ್ ಆಗಿದೆ ಎರಡು. ಸೊ ಟ್ರೈ ಮಾಡೋಣ, ಸ್ವಲ್ಪ ಹಾಕ್ಕೊಂಡು ಇದು ನಿಂಗೆ ಪಕ್ಕಕ್ಕಿಟ್ಟು. ತುಂಬ ಇದೆ ಗುರು ಕ್ವಾಂಟಿಟಿ. ಒಬ್ರಿಗೆ ಚೆನ್ನಾಗಿ ತಿಂತಾರೆ ಅಂದರೆ ಒಬ್ರಿಗೆ ಸರಿ ಹೋಗುತ್ತೆ, ಸುಮಾರಾಗಿ ತಿಂತಾರೆ ಅಂದರೆ ಕಷ್ಟನೇ, ಒಂದು ತಿನ್ನೋದು ಕಷ್ಟ.
ಒಳ್ಳೆ ಬ್ಯಾಟ್ಸ್ಮನ್ ಇದ್ರೆ
ಆ್ಯಂಡ್ ಇದು ಪಕ್ಕಕ್ಕಿಟ್ರೆ ಫಸ್ಟ್ ರೈಸ್ ಮಾತ್ರ ಟ್ರೈ ಮಾಡೋಣ.
ರೈಸು ಫ್ಲೇವರ್ಫುಲ್ ಆಗಿದೆ. ಹೊಸಕೋಟೆ ದಮ್ ಬಿರಿಯಾನಿ ಥರ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಮಸಾಲ ಸ್ಪೈಸಸ್ ಎಲ್ಲ ಜಾಸ್ತಿ ಖಾರ ಇರುತ್ತೆ. ಇಲ್ಲ ಹಂಗೇನಿರಲ್ಲ, ಖಾರ ಸ್ವಲ್ಪ ಕಡಿಮೆ ಇರುತ್ತೆ. ಮಟನ್ ಫ್ಲೇವರ್ ಮಾತ್ರ ಸಕ್ಕತ್ತಾಗಿ ಬರ್ತಾ ಇದೆ ಬಿರಿಯಾನಿಯಲ್ಲಿ. ನೀವು ನೋಡಿರ್ಬೋದು ಬಿರಿಯಾನಿ ಪೀಸಸ್ ನೋಡಿ ನೋಡಿ ಹೆಂಗೆ ಕುಕ್ ಆಗಿದೆ ನೋಡಿ, ಹಂಗೆ ಉದುರೋಗ್ತದೆ. ಇನ್ನೊಂದು ಸಲ ಪೀಸು ಇಕ್ಕೊಂಡು ಸ್ವಲ್ಪ ಜನ ನಮ್ಮ ಫ್ರೆಂಡ್ಸು ಓವರ್ ಹೈಪ್ಡು ಅಂದರು Mallika biryani. ನನಗೆ ನಂಗೆ ಅನ್ಸಿಲ್ಲ, ವರ್ತ್ the hype. ಯಾಕಂದರೆ ಅಷ್ಟು ಮಸಾಲ ಜಾಸ್ತಿ ಇಲ್ಲ. ಹೊಸಕೋಟೆ ದಮ್ ಬಿರಿಯಾನಿ ಅದು ಸ್ವಲ್ಪ ಮಸಾಲೆ ಜಾಸ್ತಿ ಆಗುತ್ತೆ ನಡುವೆ. ಇಲ್ಲ ಹಂಗೇನಿಲ್ಲ, ಸಕ್ಕತ್ತಾಗಿದೆ. ಪೀಸಸ್ಸು ಚೆನ್ನಾಗಿದೆ, ರೈಸು ಚೆನ್ನಾಗಿದೆ. ಆ್ಯಂಡ್ ಇದ್ರ ಜೊತೆಗೆ ಲಾಸ್ಟ್ ರೈತ ಹಾಕ್ಕೊಂಡು, ರೈತ ಮೊಸರನ್ನಕ್ಕಾಗಲ್ಲ, ಸ್ವಲ್ಪ ಮಜ್ಜಿಗೆ ಥರ ಇದೆ. ಓಕೆ, it's okay, ಪರವಾಗಿಲ್ಲ. ಮಜ್ಜಿಗೆ ಹಾಕೊಂಡು ತಿಂದರೆ ಸ್ವಲ್ಪ ಖಾರ ಖಾರ ಅನ್ಸೋರ್ಗೆ, ಸ್ವಲ್ಪ ಜನಕ್ಕೆ ಅನ್ಸಲ್ಲ, ಖಾರ ಅನ್ಸೋರ್ಗೆ ಖಾರ ಕಡಿಮೆ ಆಗುತ್ತೆ, ಮೈಲ್ಡಾಗಿ ಬರುತ್ತೆ ಫ್ಲೇವರು ಮೊಸರು ಹಾಕೊಂಡ್ರೆ. ಸಕ್ಕತ್ತಿದೆ ಬಿರಿಯಾನಿ ಮಾತ್ರ. ಸೊ ನೋಡ್ಬೋದು, ಇಲ್ಲೊಂದು ಪ್ಲೇಟು ನಮ್ಮೊಂದು ಬಾರಿಸ್ತಾ ಇದ್ದಾನೆ. ನೀನು ಹೇಳು ಹೇಳು ಮಚ್ಚ ನೀನು.
ಹಿಂದಿ ಹೈಪು ಕ್ರಿಯೇಟ್ ಮಾಡ್ದಂಗೆ ಫ್ಲೇವರು ಎಲ್ಲ ಸಕ್ಕತ್ತಾಗಿದೆ.
ಚೆನ್ನಾಗಿದೆ, ಹ್ಞೂ ಹಾಂ
ನಾನು ಆಕ್ಚುಲಿ ನನ್ನ ಫಸ್ಟ್ ಟೈಮು, ಇವ್ರು ಮೂವರು ಬಡ್ಡಿ ಮಕ್ಕಳು ಬಂದು ನಾಲ್ಕು ಸರಿ ಮೆಕ್ಕೊಂಡು ಹೋಗಿದ್ದಾರೆ, ಸರಿಯಾಗಿ ಬ್ಯಾಟಿಂಗ್ ಮಾಡಿದ್ದಾರೆ.
ಹಾಂ ಹಾಂ ಹ್ಞೂ
ನಂದು ಫಸ್ಟ್ ಟೈಮು, ಅದಕ್ಕೆ ನಾ ಇವರೆಲ್ಲ ಹೈಪ್ ಕ್ರಿಯೇಟ್ ಮಾಡಿರೋ ಥರ ಪರವಾಗಿಲ್ಲ.
ಹಾಂ ಚೆನ್ನಾಗಿದೆ ಅಲ್ಲ?
Worth it, worth it, Varma, worth it.
ನಾನು ಹೊಸಕೋಟೆಯಲ್ಲಿ ಜಾಸ್ತಿ ತಿನ್ನೋದು, ಪಾರ್ಸಲ್ ಜಾಸ್ತಿ ತಗೊಂಡು.
ಹೌದು. ಓಕೆ, ಇಷ್ಟೇ ರಿವ್ಯೂ. ಇದಾದ್ಮೇಲೆ ತಿನ್ಬಿಟ್ಟು ಮತ್ತೆ ಆಂಬಿಯನ್ಸ್ ಆಚೆ ಈಚೆ ನೋಡಿ, ಆಂಬಿಯನ್ಸ್ ಎಲ್ಲ ಆ ಕಡೆ ಏನೇನಿದೆ, ಈ ಅಂಗಡಿಯಲ್ಲಿ ಏನಿದೆ, ಸ್ಟಾಲ್ಸ್ ಏನಿದೆ ಎಲ್ಲ ತೋರಿಸ್ತೀನಿ. ಹಂಗೆ ವಿಡಿಯೋ ಸ್ಕಿಪ್ ಮಾಡಿದಿರ ಹಂಗೆ ನೋಡ್ತಾ ಇರಿ. ಸೊ ನಾವು ಕುತ್ಕೊಂಡಿದ್ದೀವಿ ಅಲ್ಲಿ. ಇದೆಲ್ಲ ಮೇಲೆ ಮೇಲೆ ಲಾಂಜ್ ಥರ ಇದೆ ಇಲ್ಲಿ. ಇಲ್ಲೊಂದು ಸೀಟಿಂಗ್ ಅರೇಂಜ್ಮೆಂಟು ನೋಡಿ, ಅಲ್ಲೆಲ್ಲ ಸೀಟ್ಸ್ ಇದೆ ಅಲ್ಲ, ಎಲ್ಲ ಪಾರ್ಕಿಂಗ್ ಇಲ್ಲೆಲ್ಲ. ಆ್ಯಕ್ಚುಲಿ ಸಂಡೇ ಎಲ್ಲ ಓಪನ್ ಇರುತ್ತೆ, ಬಟ್ ಇವಾಗ ಪಾರ್ಕಿಂಗ್ ಮಾಡಿದ್ದಾರೆ ಇಲ್ಲೆಲ್ಲ.
ಅಲ್ಲೊಂದು GT 650 ಬರ್ತಿದೆ.
GT 650ನಾ ಅಣ್ಣನ ಫೇವ್ರೇಟು GT 650.
ಅರೆ ಕಲರ್ ಬೇರೆ, ಕ್ರೋಮು, ಇದು ರೆಡ್ಡು.
ಇಲ್ಲಿ ಕಾರ್ ಪಾರ್ಕಿಂಗು, ಆ ಕಡೆಯಿಂದ ನೀವು ಬಂದು ಇಲ್ಲಿ ಪಾರ್ಕ್ ಮಾಡ್ಬೋದು ಕಾರ್ಸು. ಇಲ್ಲೆಲ್ಲ ಯೂಶಲಿ ಸಂಡೇಸ್ ಎಲ್ಲ ಓಪನ್ ಇರುತ್ತೆ, ಇಲ್ಲೆಲ್ಲ ಕುತ್ಕೋತಾರೆ ಜನರು. ಇವಾಗ ಜನರು ಇಲ್ಲ ಅಂತ ಪಾರ್ಕಿಂಗ್ ಬಿಟ್ಟಿದ್ದಾರೆ ಇಲ್ಲಿ. ಸೊ ಅಲ್ಲೊಂದು ಸೀಟಿಂಗು, ಆಮೇಲೆ ಅಲ್ಲಿದೆ, ಅಲ್ಲಿ ಕಾಣಿಸಲ್ಲ ಇವಾಗ ಅಲ್ಲಿಂದ ನೋಡಿ, ಅಲ್ಲೊಂದು, ಇಲ್ಲೊಂದು, ಮತ್ತು ಅಲ್ಲೆಲ್ಲ ಶಾಪ್ಸ್ ಇದ್ದಾವೆ.
ಫ್ಯಾಮಿಲಿ.
ಇನ್ನು ಸ್ವಲ್ಪ ಒಳಗಡೆ ಹೋದರೆ ಅಲ್ಲಿ ಬೇರೆ ಬೇರೆ ಶಾಪ್ಸ್ ಇದ್ದಾವೆ, ತೋರಿಸ್ತೀನಿ ಬನ್ನಿ. ಸೊ ನಾವು ಅಲ್ಲಿ ಕುತ್ಕೊಂಡಿದ್ದು, ಹಿಂಗೆ ಬಂದು ಹಿಂಗೆ ಈ ಕಡೆ ಬಂದರೆ ಇಲ್ಲೊಂದು ಸ್ಟಾಲ್ ಇದೆ, ಇಲ್ಲೇನೋ ಜ್ಯೂಸಸ್ ಅದು ಇದು, ಆ ಸ್ಟಾಲು ಡೆಸರ್ಟ್ಸ್ಗೆ. ಸೊ ಇದು ಬಂದ್ಬಿಟ್ಟು ಲಸ್ಸೀಸು. ಹಿಂಗೆ ಮುಂದೆ ಹೋದ್ರೆ ಸೀಟಿಂಗ್ ಇದೆ, ಈ ಲೆಫ್ಟಲ್ಲಿ, ಅಲ್ಲಿ ಲೆಫ್ಟಲ್ಲಿ ಸೀಟಿಂಗ್ ಇದೆ, ಮುಂದೆ ಹೋದರೆ ಎಂಟ್ರೆನ್ಸಲ್ಲಿ ಸೀಟಿಂಗ್ ಇದೆ, ಬನ್ನಿ ತೋರಿಸ್ತೀನಿ.
ಸೊ ಹಿಂಗೆ ಬಂದರೆ ಇಲ್ಲಿ ನೋಡ್ಬೋದು ಸೀಟಿಂಗು, ಫುಲ್ಲು ಫ್ಯಾಮಿಲಿ ಕುತ್ಕೋಬೋದಿಲ್ಲ ಅಲ್ಲೇ ಆರಾಮಾಗಿ. ಇಲ್ಲಿ ಸೀಟಿಂಗ್ ಇದೆ. ಹಿಂಗೆ ಸ್ವಲ್ಪ ಮುಂದೆ ಬಂದರೆ ಅದು ಕೌಂಟರು. ಸೊ ಇಲ್ಲಿ ರೈತ ಅದು ಇದು ಎಲ್ಲ ಕೊಡ್ತಾರೆ. ಹಂಗೆ ಮುಂದೆ ಹೋದರೆ ಅಲ್ಲಿ ಒಂದು ಸೀಟಿಂಗ್ ಇದೆ. ಎಲ್ಲ ಆಯ್ತಪ್ಪ, ಹೋಗೋಣ?
ಐಂದಿ.
ಪಾರ್ಸಲ್ ಆಯಿತು, ಹೋಗೋದೆ ಹೋಗೋದೆ.
ಹೋಗೋದೆ ಫೈನ್ ಆಗಿ.
ಪುರುಷೋತ್ತಮ್ ಕರ್ನಾಟಕ. ಹೆಂಗೆ? ಅಯ್ಯೋ ಜಾಗ ಬಿಡ್ರಮ್ಮ, ಜಾಗ ಬಿಡ್ರಿ. ಸೊ ಎಂಟ್ರೆನ್ಸ್ ಇದು, ಅಲ್ಲಿ ಬಾಗಿಲು, ಅಲ್ಲಿ ಎಂಟ್ರೆನ್ಸ್ ಬಂದ ತಕ್ಷಣ ಇದು ಎಂಟ್ರೆನ್ಸ್. ಇಲ್ಲಿ ಸೀಟಿಂಗ್ ಇದೆ. ಇಲ್ಲಿ ಯೂಶಲಿ ಯಾರು ಕುತ್ಕೊಳ್ಳಲ್ಲ, ಎಲ್ಲ ಇಲ್ಲಿಂದ ತಗೊಂಡು ಒಳಗಡೆ ಹೋಗ್ಬಿಡ್ತಾರೆ. ಈ ಸ್ಟಾಲ್ಸು, ಜ್ಯೂಸು ಅದು ಇದು ಸಿಗುತ್ತೆ ಇಲ್ಲೆಲ್ಲ.
ಇಲ್ಲಿ ಕುತ್ಕೊಂಡ್ರೆ
ಹಾಂ, ಈ ಕಡೆ ಬಾ, ಈ ಕಡೆ ಬಾ.
ಒತ್ತುತ್ತೆ ಮಚ್ಚ ಟೈಲ್ಸು.
ಹೇಳು, ಏನಾಗುತ್ತೆ
ಇಲ್ಲಿ ಕುತ್ಕೊಂಡ್ರೆ ಒತ್ತುತ್ತೆ ಟೈಲ್ಸು.
ಎಲ್ಲಿ?
ಅಲ್ಲಿ ನೋಡಲ್ಲಿ.
ಹೌದಲ್ಲಪ್ಪ, ಹಿಂದಿ ಹಿಂದಿ.
ಓ, ಮೇಲೆ ಹಿಂದಿ ಮೇಲೆ ಕುತ್ಕೊಂಡ್ರೆ ಕುಷನ್ನು, ಫುಲ್ಲು ಕುಷನ್ ಆಗಿರುತ್ತೆ.
ಸೊ ಲಾಸ್ಟ್ ಟಚಪ್ ನಾವು ಪಾನ್ ತಗೊಳೋಣ.
ಅಂತ ಜನರಲ್ ಮೋ.
ಯಾವ ಪಾನ್ ಬೇಕು? ಜನರಲ್. ಇನ್ನೊಂದು ಮಗ ನೋಡ್ಕೊ, ಚಾಕ್ಲೇಟ್ ಪಾನ್ ಅಂತ.
ಇಲ್ಲ ಫೈರ್.
ಯಾವ್ದು ಬೇಕು ಪುರುಷೋತ್ತಮ್? ಹಾಂ, ಥೂ, ಚಾಕ್ಲೇಟ್ ಕೊಡ್ತಾನೆ ನನ್ನ ಮಗ ಇವನು. ಎಲ್ಲೋದ್ರು ಚಾಕ್ಲೇಟ್ ಕೇಕು, ಚಾಕ್ಲೇಟ್ ಬಿಸ್ಕೆಟು.
ನೀನೇನು ಕೂತಿರೋದು?
ಎಲ್ಲ ಚಾಕ್ಲೇಟ್ ಫ್ಲೇವರ್.
ಹಾಂ ಸರಿ, ಲಾಸ್ಟ್ ಟಚ್ಚು ಇಲ್ಲಿ ಪಾನ್ ತಗೊಂಡು ಸೀದಾ ಹೋಗೋದೆ ಮಚ್ಚಿ.
ಹೋಗದೆ ಸೀದಾ.
ರೈಟ್ ರೈಟ್ ಐಂದಿ.
ಐದಿ ಹತ್ರ ಹೋಗು.
ಹಾಂ ನೋಡಿ, ಇಲ್ಲೊಂದು GT ಇದೆ. ಹಾಂ, ಅಣ್ಣನ ಫೇವ್ರೇಟ್ ಇಲ್ಲೊಂದು GT.
Fine ಗಾಡಿ ಇದು.
ಹೇಗೆ ಎಷ್ಟು?
ಕಲರ್ ಮೇಲೆ ಇದೆಷ್ಟಿಲ್ಲ, 380 ಬೇಸಿಕ್ಕು.
ಹಾಂ,
ಕ್ರೋಮ್ ಬೇಕು ಅಂದ್ರೆ 440 ಆಗುತ್ತೆ.
ಇವಾಗೇನು ಕೊಡ್ಸ್ಲಾ?
ಹಾ, ಕೊಡಿಸ್ಬಿಟ್ರೆ ನಿಂಗೊಂದು ಪುಡಿ ಕೊಡಿಸ್ಬಿಡ್ತೀನಿ, ಅರ್ಥ ಆಯ್ತಾ?
ಕೊಡ್ಸ್ಲಾ ಬಾ ಇಲ್ಲಿ, ಈ ಕಡೆ, ಈ ಕಡೆ ಬಾ, ಈ ಕಡೆ ಬಾ. ನನ್ನ ಹತ್ರ ಯಾವ್ದೈತೆ ಹೇಳು, ನನ್ನ ಹತ್ರ ಯಾವ್ದೈತೆ ಹೇಳು.
ಹಾ, ನಿನ್ನ ಹತ್ರ ಎಕ್ಸ್ಪಲ್ಸ್ 200.
ಹಾಂ ಹಾಂ, ನನ್ನ ಹತ್ರ ಒಂದು 4 ಲಕ್ಷ ಇಲ್ಲ, 4 ಲಕ್ಷ ಇದ್ದಿದ್ರೆ ADV 3 ನಾನೇ ತಗೊಂತ ಇದ್ದೆ.
ಹಾ ಹಾ, ತಗೋ ಮತ್ತೆ.
ಮತ್ತೆ ADV ತಗೋದೆ ಅಂತಾನೆ.
ಮತ್ತೆ ಯಾಕೆ ಕೊಡಿಸ್ತೀಯ ಅಂದೆ?
ಅದೇ ಅದು ಹೆಂಗೆ ಹೇಳ್ಬಿಡಿ ನೀನು ಅದೇನೋ.
ಅದ್ ಹೆಂಗ್ ಹೇಳ್ಬಿಟ್ರೆ ನೀನು ಕೂಡ ಕೊಡಿಸ್ತೀಯ ಅಂದ್ಬಿಟ್ಟು. ಹೋಗ್ಲಿ ಬಿಡು, ಅದೇ ಖುಷಿಗ ಒಂದು ಪಾನ್ ಕೊಡ್ತೀನಿ.
ಹೋಗ್ಲಿ ಪಾನು. ಅಯ್ಯಯ್ಯೋ ಉದುರೋಯ್ತಾ?
ಇಲ್ಲ, ಉದ್ರೋಗಿಲ್ಲ ಇನ್ನು.
ಸೊ ಇದು ಸ್ವೀಟ್ ಪಾನು. ಎಷ್ಟು ಪ್ರೈಸ್ ಇದು? 20 ರುಪೀಸಾ?
20 ರುಪೀಸು.
20.
ಚಾಕ್ಲೇಟ್ ಪಾನ್ 40 ರೂಪಾಯಪ್ಪ.
ಹ್ಞೂ
20 ರೂಪಾಯಿ ಚಾಕ್ಲೇಟ್ ಯಾವ್ದು ಬೇಕು?
ಯಾವ್ದೋ ಬಿಟ್ಟಿದ್ ಕುಡ್ದು ಬಿಟ್ಟವನು, ನೀರ್ ಹಾಕೊಂಡಂಗ್ ಕುಡ್ದು ಬಿಟ್ಟವನೆ.
ಹೊಡಿತಾವನೆ.
ಏ ಯಾರು ಏ
ಹ್ಞೂ ಹಿಡ್ಕೊ, ಈ ಕಡೆ ಬಾ.
ಇರಲ್ಲ ಅವಳೆ.
ಇರು ಹೊಡೆದಿದ್ದು ಏನಕ್ಕೆ?
ನನಗೆ ಆ ಚೆರ್ರಿ ಕೊಡ್ತಾನಲ್ಲ, ಅವನೇ ತಿನ್ಬಿಟ್ಟ, ಅದಕ್ಕೆ ಹೊಡೆದೆ.
ಹ್ಞೂ ಸರಿ, ನಾನು ಇದು ಪಾನ್ ತಿನ್ಮೇಲೆ ಸಿಗ್ತೀನಿ. ಸೊ ನೋಡಿದ್ರಲ್ಲ, ತಿಂದೆಲ್ಲ ಆಯಿತು. biryani ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ನಿಮ್ಮ ಅಭಿಪ್ರಾಯಗಳೆಲ್ಲಪ್ಪ ಇಬ್ರು ಹೇಳಿ.
ಅದೊಂದು ಫೈನ್ ಅಮ್ಮ, ಫೈನ್ ಕ್ವಾಲಿಟಿ, ಫೈನ್ ಟೇಸ್ಟು.
ಹ್ಞೂ ಹ್ಞೂ
ಅಷ್ಟು ಮಸಾಲೆಗಳೇನಿಲ್ಲ.
ಹ್ಞೂ ವರ್ತು 280, 280 ರುಪೀಸ್ ವರ್ತು.
ವರ್ತು. ಪೀಸ್ಗಳೆಲ್ಲ ವರ್ತು.
ಪೀಸು ಚೆನ್ನಾಗಿತ್ತು, ಮಟನ್ ಫ್ಲೇವರ್ ಸಖತ್ತಾಗಿತ್ತು.
280 ರುಪೀಸ್ ವರ್ತು ಪೀಸ್.
ರೈಟ್, ಹೇಗೆ ಹಾಂ ನಿನಗೆ?
ಆದರೆ ನನಗೆ ಸ್ವಲ್ಪ ಮೋಸ ಮಾಡಿಬಿಟ್ರು, ಸ್ವಲ್ಪ ಕಡಿಮೆ ಪೀಸಸ್ ಹಾಕ್ಬಿಟ್ರು. ನೀವು ಹೇಳಿದಂಗೆ
ನನಗೆ ಆ್ಯಕ್ಚುಲಿ 4 ಪೀಸ್ ಬಂದಿದ್ದು.
ಹ್ಞೂ ಕೊಬ್ಬು
ಅದ್ರಲ್ಲಿ ಫುಲ್ಲು ಏನದು ಕೊಬ್ಬು.
ಕೊಬ್ಬು.
ಹಾಂ, ಕೊಬ್ಬು.
ಕೊಬ್ಬು ಇಷ್ಟ ಇಲ್ಲ ಕೊಬ್ಬು ನಾನೇ ತಿನ್ಕೊಂಡೆ.
ಇವ್ನಿಗೆ ಇಷ್ಟ ಇವನ್ಗಿರೋ ಥರ.
ಹಾಂ,
ಅದು ಬಿಸಿ ಬಿಸಿ ರೈಸಲ್ಲಿ ಕೊಬ್ಬಾಕೊಂಡಿದ್ರೆ ಫೈನು.
3 ಪೀಸ್ ಕೊಬ್ಬೆ ಬಿದ್ದಿತ್ತು.
ಫೈನ್ ಆಗಿರುತ್ತೆ.
ಅದೇನು ಚೆನ್ನಾಗಿತ್ತು ನನಗಂತೂ ಇಷ್ಟ ಆಗಿಲ್ಲ.
ಹ್ಞೂ ಹ್ಞೂ
ನಂದು ಇವನೇ ಕಿತ್ಕೊಂಡು ತಿನ್ಬಿಟ್ಟ, ಇವನು ತಿಂದ
ನಾನು ಕಿತ್ಕೊಂಡಿಲ್ಲ, ಅವನೇ ಹಾಕ್ದ, ನಾನು ತಿನ್ಕೊಂಡೆ.
ಹ್ಞೂ
ಅಷ್ಟೇ. Not up to the mark ಅಷ್ಟೇ.
ಇದು ಚಾಕ್ಲೇಟ್ ಪಾನು.
ಚಾಕ್ಲೇಟ್ ಒಂದು ಸಖತ್ತಾಗಿತ್ತು, ವರ್ತು ವರ್ತು.
ಚಾಕ್ಲೇಟ್ ಅಂದ್ರೆ ಸಾಕಲ್ಲ, ನೆಕ್ಕ ಹೋಗ್ತೀಯಲ್ಲ.
ಹಾಯ್,
ಸೊ ಈ ಒಂದು ಲಾಗ್ ಇಷ್ಟೇ.
ಇವನ್ ಚಾಕ್ಲೇಟ್ ತಗೊಂಡು ಏನೇನೋ ಮಾಡೋನೆ.
ನಿಮ್ಗೇನ
ನಾನು ಆಮೇಲೆ ಹೇಳ್ತೀನಿ ನಿಮ್ಗೆ. ನಾನು ಒಂದು ಚಾನಲ್ ಸ್ಟಾರ್ಟ್ ಮಾಡ್ತೀನಿ, ಅವಾಗ ಹೇಳ್ತೀನಿ. ಇವಾಗ ಬೇಡ.
stay tuned, stay tuned.
ಏನೇನೋ Chocolate ತಗೊಂಡು ನಾನೇನ್ ಮಾಡೋಕ್ಕಾಗುತ್ತೆ?
Stay tuned for this.
ನಾಗೇ ಗೊತ್ತು ಅವ್ನು ಹೇಳ್ತಾನೆ, ಅದಕ್ಕೆ ಅವ್ನು ಹೇಳು.
ಏನೇನೋ ಮಾಡ್ದೆ, ಎಲ್ಲೆಲ್ಲೋ ಏನೇನೋ ಮಾಡ್ದೆ, ಅದೆಲ್ಲ ಬೇಡ ಇವಾಗ.
ಇವಾಗ ಬೇಡ. ಸೊ ಇವಾಗ
ಸೊ ಈ ಒಂದು ಲಾಗ್ ಇಷ್ಟೇ. ನಿಮ್ಗೇನೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ ಜಾಸ್ತಿ. ಸೊ ಹಾ, ಫುಲ್
ಫುಲ್ ಸೆಕೆ ಗುರು,
ಶಕೆ
ಸೆಕೆ AC ಹಾಕ್ಬೇಕು.
ಫುಲ್ ಸೆಕೆ, AC ಆಗ್ಬೇಕು.
ಸೊ ಶೇರ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. biryani ಟ್ರೈ ಮಾಡಿ ಬಂದ್ಬಿಟ್ಟು ಚೆನ್ನಾಗಿದೆ. ಮುಂದಿನ ಲಾಗಲ್ಲಿ ಸಿಗೋಣ. Take care,
ಇಲ್ಲ ಇಲ್ಲ,
Bye bye.
bye bye.
ಅಷ್ಟೊಂದೇನಿಲ್ಲ. ಇವ್ನು ಹೇಳೋದು ಕೇಳಬೇಡಿ, ಮೋಸ ಹೋಗ್ತೀರಾ ಅಷ್ಟೇ. ಅಷ್ಟೊಂದೇನಿಲ್ಲ.